Big boss court ಅಲ್ಲಿ ಶ್ರುತಿ ನ್ಯಾಯ ಪಂಚಾಯಿತಿ.
ವಿನಯ್ ಅವರ ವರ್ತನೆ ವಾರದ ದಿನಗಳಲ್ಲಿ ಒಂದು ರೀತಿ ಇದ್ದರೆ ಸುದೀಪ್ ಅವರ ಮುಂದೆ ಅನುಕಂಪ ಭರಿತವಾಗಿ ತುಂಬಿರುತ್ತದೆ.
ಹೌದು ಮ್ಯಾಮ್, ನಾನು ಈ ವೇರಿಯೇಷನ್ ನೋಡಿದ್ದೀನಿ. ಅವ್ರು ಸುದೀಪ್ ಸರ್ ಮಾತಾಡ್ಬೇಕಾದ್ರೆ ತುಂಬಾ ಮೆಲೋ ಡೌನ್ ಹಾಕ್ತಾರೆ.
ಇವರು ಇಷ್ಟು ರೂಡಾಗಿ ನನ್ನ ಜೊತೆ ಏನ್ ಮಾತಾಡ್ತಿರ್ತಾರೋ ನನ್ನ ಜೊತೆ ಹಂಗೆ ಆಡ್ಕೊಂಡೇ ಇರೋ ರೀತಿ ಮಾತಾಡ್ತಾರೆ ಸುದೀಪ್ ಸರ್ ಹತ್ರ.
ತಪ್ಪುಗಳನ್ನ ಕವರ್ ಅಪ್ ಮಾಡ್ಕೊಳ್ಳೋದಕ್ಕೋಸ್ಕರ ಸೈಲೆಂಟ್ ಆಗಿ ಮಾತಾಡ್ತೀರಾ ವಿನಯ್?
ಇವ್ರ ಹತ್ರ ನಾಟಕ ಆಡಿ ನನಗೇನು ಆಗ್ಬೇಕಾಗಿಲ್ಲ.
ನನಗೆ ನ್ಯಾಯಾಧೀಶರಿಗೆ ಏರುದೊಂದೇ ನೀವು ಮಾತಾಡ್ತೀರಿ.
Bigg Boss Bigg Boss court ಅಲ್ಲಿ ಶ್ರುತಿ ನ್ಯಾಯ ಪಂಚಾಯಿತಿ.
ವಿನಯ್ ಅವರ ವರ್ತನೆ ವಾರದ ದಿನಗಳಲ್ಲಿ ಒಂದು ರೀತಿ ಇದ್ದರೆ ಸುದೀಪ್ ಅವರ ಮುಂದೆ ಅನುಕಂಪ ಭರಿತವಾಗಿ ತುಂಬಿರುತ್ತದೆ.
ಹೌದು ಮ್ಯಾಮ್, ನಾನು ಈ ವೇರಿಯೇಷನ್ ನೋಡಿದ್ದೀನಿ. ಅವ್ರು ಸುದೀಪ್ ಸರ್ ಮಾತಾಡ್ಬೇಕಾದ್ರೆ ತುಂಬಾ ಮೆಲೋ ಡೌನ್ ಹಾಕ್ತಾರೆ.
ಇವರು ಇಷ್ಟು ರೂಡಾಗಿ ನನ್ನ ಜೊತೆ ಏನ್ ಮಾತಾಡ್ತಿರ್ತಾರೋ ನನ್ನ ಜೊತೆ ಹಂಗೆ ಆಡ್ಕೊಂಡೇ ಇರೋ ರೀತಿ ಮಾತಾಡ್ತಾರೆ ಸುದೀಪ್ ಸರ್ ಹತ್ರ.
ತಪ್ಪುಗಳನ್ನ ಕವರ್ ಅಪ್ ಮಾಡ್ಕೊಳ್ಳೋದಕ್ಕೋಸ್ಕರ ಸೈಲೆಂಟ್ ಆಗಿ ಮಾತಾಡ್ತೀರಾ ವಿನಯ್?
ಇವ್ರ ಹತ್ರ ನಾಟಕ ಆಡಿ ನನಗೇನು ಆಗ್ಬೇಕಾಗಿಲ್ಲ.
ನನಗೆ ನ್ಯಾಯಾಧೀಶರಿಗೆ ಏರುದೊಂದೇ ನೀವು ಮಾತಾಡ್ತೀರಿ.
Bigg Boss Bigg Boss court ಅಲ್ಲಿ ಶ್ರುತಿ ನ್ಯಾಯ ಪಂಚಾಯಿತಿ.
ವಿನಯ್ ಅವರ ವರ್ತನೆ ವಾರದ ದಿನಗಳಲ್ಲಿ ಒಂದು ರೀತಿ ಇದ್ದರೆ ಸುದೀಪ್ ಅವರ ಮುಂದೆ ಅನುಕಂಪ ಭರಿತವಾಗಿ ತುಂಬಿರುತ್ತದೆ.
ಹೌದು ಮ್ಯಾಮ್, ನಾನು ಈ ವೇರಿಯೇಷನ್ ನೋಡಿದ್ದೀನಿ. ಅವ್ರು ಸುದೀಪ್ ಸರ್ ಮಾತಾಡ್ಬೇಕಾದ್ರೆ ತುಂಬಾ ಮೆಲೋ ಡೌನ್ ಹಾಕ್ತಾರೆ.
ಇವರು ಇಷ್ಟು ರೂಡಾಗಿ ನನ್ನ ಜೊತೆ ಏನ್ ಮಾತಾಡ್ತಿರ್ತಾರೋ ನನ್ನ ಜೊತೆ ಹಂಗೆ ಆಡ್ಕೊಂಡೇ ಇರೋ ರೀತಿ ಮಾತಾಡ್ತಾರೆ ಸುದೀಪ್ ಸರ್ ಹತ್ರ.
ತಪ್ಪುಗಳನ್ನ ಕವರ್ ಅಪ್ ಮಾಡ್ಕೊಳ್ಳೋದಕ್ಕೋಸ್ಕರ ಸೈಲೆಂಟ್ ಆಗಿ ಮಾತಾಡ್ತೀರಾ ವಿನಯ್?
ಇವ್ರ ಹತ್ರ ನಾಟಕ ಆಡಿ ನನಗೇನು ಆಗ್ಬೇಕಾಗಿಲ್ಲ.
ನನಗೆ ನ್ಯಾಯಾಧೀಶರಿಗೆ ಏರುದೊಂದೇ ನೀವು ಮಾತಾಡ್ತೀರಿ.
Bigg Boss Bigg Boss court ಅಲ್ಲಿ ಶ್ರುತಿ ನ್ಯಾಯ ಪಂಚಾಯಿತಿ.
ವಿನಯ್ ಅವರ ವರ್ತನೆ ವಾರದ ದಿನಗಳಲ್ಲಿ ಒಂದು ರೀತಿ ಇದ್ದರೆ ಸುದೀಪ್ ಅವರ ಮುಂದೆ ಅನುಕಂಪ ಭರಿತವಾಗಿ ತುಂಬಿರುತ್ತದೆ.
ಹೌದು ಮ್ಯಾಮ್, ನಾನು ಈ ವೇರಿಯೇಷನ್ ನೋಡಿದ್ದೀನಿ. ಅವ್ರು ಸುದೀಪ್ ಸರ್ ಮಾತಾಡ್ಬೇಕಾದ್ರೆ ತುಂಬಾ ಮೆಲೋ ಡೌನ್ ಹಾಕ್ತಾರೆ.
ಇವರು ಇಷ್ಟು ರೂಡಾಗಿ ನನ್ನ ಜೊತೆ ಏನ್ ಮಾತಾಡ್ತಿರ್ತಾರೋ ನನ್ನ ಜೊತೆ ಹಂಗೆ ಆಡ್ಕೊಂಡೇ ಇರೋ ರೀತಿ ಮಾತಾಡ್ತಾರೆ ಸುದೀಪ್ ಸರ್ ಹತ್ರ.
ತಪ್ಪುಗಳನ್ನ ಕವರ್ ಅಪ್ ಮಾಡ್ಕೊಳ್ಳೋದಕ್ಕೋಸ್ಕರ ಸೈಲೆಂಟ್ ಆಗಿ ಮಾತಾಡ್ತೀರಾ ವಿನಯ್?
ಇವ್ರ ಹತ್ರ ನಾಟಕ ಆಡಿ ನನಗೇನು ಆಗ್ಬೇಕಾಗಿಲ್ಲ.
ನನಗೆ ನ್ಯಾಯಾಧೀಶರಿಗೆ ಏರುದೊಂದೇ ನೀವು ಮಾತಾಡ್ತೀರಿ.
ಬಿಗ್ ಬಾಸ್ ವಾರದ ಕಥೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.